ಮಹಾಗಣಾಧಿಪತಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೀಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ 48. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಲಕ್ಷಣ. ಸದ್ಗುರುವಿನ ಲಕ್ಷಣಗಳನ್ನು ಈ ಅಧ್ಯಾಯದಲ್ಲಿ ಹೇಮಾಡ ಪಂತರು ವರ್ಣಿಸುತ್ತಾರೆ. ಯಾರು ವೇದ ಉಪನಿಷತ್ತು ಶಾಸ್ತ್ರಗಳನ್ನು ಬೋಧಿಸುತ್ತಾರೆಯೋ, ಶಿಷ್ಯರಿಗೆ ಪ್ರತಿಫಲವಿಲ್ಲದೆ ಜ್ಞಾನದಾನ ನೀಡುತ್ತಾರೆಯೋ, ಐಹಿಕ ಭೋಗಗಳ ಬಗ್ಗೆ ಚಪಲತೆಯನ್ನು ದೂರ ಮಾಡುತ್ತಾರೆಯೋ ಅವರೇ ನಿಜವಾದ ಸದ್ಗುರುಗಳೆಂದು ನಾವು ಕರೆಯಬೇಕು. ತಾನು ಮೇಲು ಶಿಷ್ಯನು ಕೀಳು ಎಂದು ಆತನು ತಿಳಿಯುವುದಿಲ್ಲ. ಅವರನ್ನು ಸ್ವತಃ ಮಕ್ಕಳಂತೆ ನೋಡಿಕೊಳ್ಳುತ್ತಾನೆ. ಶ್ರೀಮಂತರಾಗಲಿ ಬಡವರಾಗಲಿ ಎಲ್ಲರೂ ಗುರುದೃಷ್ಟಿಯಲ್ಲಿ ಒಂದೇ ಆಗಿರುತ್ತಾರೆ. ಬಾಬಾ ಅವರಿಗೆ ಚಿಲುಮೆಯನ್ನು ಬಿಟ್ಟರೆ ಇನ್ಯಾವ ಸಂಗಾತಿಯೂ ಇರಲಿಲ್ಲ. ಅವರಿಗೆ ಸ್ನೇಹಿತರಾಗಲಿ ಸಂಸಾರವಾಗಲಿ ಬಂಧು ಬಳಗವಾಗಲಿ ಯಾರೂ ಇದ್ದಿಲ್ಲ. 18ರ ಹರಿಯದಲ್ಲಿಯೇ ಅವರು ತಮ್ಮ ಮನಸ್ಸನ್ನು ಹತೋಟಿಯಲ್ಲಿರಿಸಿಕೊಂಡಿದ್ದರು. ಶ್ರೀ ಸಾಯಿಬಾಬಾ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ವರ್ತಿಸಿದರು. ಭಕ್ತರು ತಮ್ಮ ವಿಶ್ವಾಸ ಭಕ್ತಿಗಳೆಂಬ ಹಣತೆಗಳನ್ನು ಪ್ರಜ್ವಲಿಸಿ ಪ್ರೀತಿ ಎಂಬ ಬತ್ತಿಯಿಂದ ಅದನ್ನು ಉರಿಸಬೇಕು. ಆದ್ದರಿಂದ ಸದ್ಗುರುವಿನೊಡನೆ ತಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸಿ ಪರಿಶುದ್ಧವಾದ ಮನಸ್ಸಿನಿಂದ ಸಾಗಿ ಅವರ ಪಾದ ಸೇವೆ ಮಾಡಬೇಕು. ಅಕ್ಕಲಕೋಟೆಯ ಸಪಟ್ನೇಕರ್ ಅವರು ಕಾನೂನು ವ್ಯಾಸಂಗ ಮಾಡುತ್ತಿದ್ದರು. ಅವರು ತಮ್ಮ ಸಹಪಾಠಿಯಾದ ಶೇವಡೆ ಅವರನ್ನು ಭೇಟಿ ಮಾಡಿ ತಮ್ಮ ವ್ಯಾಸಂಗದ ಟಿಪ್ಪಣಿಗಳನ್ನು ಪರಸ್ಪರ ಹೋಲಿಸಿದರು. ಶೇವಡೆ, ನಾನು ಏನೂ ತಯಾರಾಗಲಿಲ್ಲ, ಆದರೆ ನನ್ನ ಸಾಯಿಬಾಬಾ ನನ್ನನ್ನು ಪಾಸು ಮಾಡಿಸುತ್ತಾರೆ ಎಂಬ ದೃಢತೆಯಿಂದ ಹೇಳಿದ್ದರು ಎಂಬಲ್ಲಿಗೆ 48ನೆಯ ಅಧ್ಯಾಯವು ಮುಗಿಯಿತು. ಶ್ರೀ ಸಾಯಿನಾಥಾಯ ನಮಃ. ಮಂತ್ರಪುಷ್ಪಂ. ಹರಿ ಓಂ. ಯಜ್ಞೇನ ಯಜ್ಞಮಯಜಂತ ದೇವಾಸ್ಥಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇ ಹನಾಕಂ ಮಹಿಮಾನಃ ಸಚಂತ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ.
ॐ राजाधिराजाय प्रसह्यसाहिने नमो वयं वैश्रवणाय कुर्महे। समे कामान् कामकामाय मह्यं कामेश्वरो वैश्रवणो दधातु। कुबेराय वैश्रवणाय महाराजाय नमः। ॐ स्वस्ति साम्राज्यं भोज्यं स्वाराज्यं वैराज्यं पारमेष्ठ्यं राज्यं महाराज्यमाधिपत्यमयं समन्तपर्यामी स्यात् सार्वभौमः। सार्वायुषन् आतादापरार्थात् पृथिव्यै समुद्रपर्यन्ताया एकराळिति। तदप्येष श्लोकोऽभिगीतो मरुतः परिवेष्टारो मरुत्तस्यावसन्गृहे। आवीक्षितस्य कामप्रिर्विश्वे देवा सभासद इति। श्रीनारायणवासुदेवाय सच्चिदानंद सद्गुरु साईनाथ महाराज की जय। श्री साईनाथाय नमः। पादारविन्दयो सुवर्णदिव्यमन्त्रपुष्पं समर्पयामि। ॐ शान्ति शान्ति शान्तिः।